ಹಲೋ, ಹೇಗಿದ್ದೀರಪ್ಪ ಎಲ್ಲ? ನೋಡಿ, ನಾನೊಂದು ಸಿಂಪಲ್ಲಾಗಿ ಹಾಲು ಸಾರು ಮಾಡ್ತಾಯಿದ್ದೀನಿ. ಒಣ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಎಣ್ಣೆ, ಸಾಸಿವೆ, ಹಾಲು, ಉಪ್ಪು. ಓಕೆನಪ್ಪ, ಬಾಣಲೆ ಇಟ್ಟಿದ್ದೀನಿ, ಎಣ್ಣೆ, ಸಾಸಿವೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಣ ಮೆಣಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿಯಪ್ಪ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ, ಸ್ವಲ್ಪ ಕೆಂಪಿಗೆ ಆಗಲಿ ಇದು. ನೋಡಿಪ್ಪ, ಸಣ್ಣ ಉರಿ ಇಟ್ಕೋಬೇಕು ನೀವು, ತುಂಬ ಸಣ್ಣಗೆ ಈ ಥರ ಕೆಂಪಗಾಗಬೇಕು ಮೆಣಸಿನ್ಕಾಯಿ. ಕರಿಬೇವು ನೋಡಿ ಪುಡಿ ಪುಡಿ ಆಗೋಯ್ತು. ಬೆಳ್ಳುಳ್ಳಿ ಯಾವುದು ಸೀಬಾರ್ದಪ್ಪ, ಕಪ್ಪಗಾಗಬಾರ್ದು. ನೋಡಿ, ಈ ಥರ ಆಗಬೇಕು. ಓಕೆನಾ? ನೋಡಿ, ಚೆನ್ನಾಗಿದೆ ಒಗ್ಗರಣೆ. ಈ ಥರ ಆದರೆ ಚೆನ್ನಾಗಿರುತ್ತೆ ಹಾಲು ಸಾರು. ಈಗ ಹಾಲು ಕಾದಿರೋದೇ ಇದೆಯಪ್ಪ, ಅದನ್ನೇ ಹಾಕ್ತಾಯಿದ್ದೀನಿ. ನೀವು ಬೇಕಾದ್ರೆ ಹಸಿ ಹಾಲಿದ್ದರೂ ಹಾಕ್ಕೋಬೋದು, ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಈಗ ಸ್ಟವ್ ಜಾಸ್ತಿ ಮಾಡ್ಕೊಳ್ಳಿ, ಚೆನ್ನಾಗಿ ಕುದೀಬೇಕಪ್ಪ ಇದು, ಚೆನ್ನಾಗಿ ಕುದಿಬೇಕು. ಈ ಒಣ ಮೆಣಸಿನ್ಕಾಯಿ ನೀವು ಚೆನ್ನಾಗಿ ಸ್ವಲ್ಪನೇ ಎಣ್ಣೆ ಹಾಕ್ಕೊಳ್ಳಿಪ್ಪ, ಜಾಸ್ತಿ ಬೇಡ. ಈ ಹಾಲಿನ ಕೆನೆಯಲ್ಲಿ ಹಾಲಿನಲ್ಲಿರೋ ಜಿಡ್ಡೆ ಚೆನ್ನಾಗಿರುತ್ತೆ ಇದಕ್ಕೆ. ನೋಡಿ, ಇದು ಚೆನ್ನಾಗಿ ಕುದ್ರೆಪ್ಪ ಒಳ್ಳೆ ಕಲರ್ ಬರುತ್ತೆ. ಇದಕ್ಕೆ ಅರಿಶಿನನೂ ಬೇಡ, ಜೀರಿಗೆ ಮೆಣಸು ಬೇಡ. ನೋಡಿ, ಇಷ್ಟೇ ಇದಕ್ಕೆ. ಮತ್ತು ಎಲ್ಲಾದರೂ ಹೋಗಿ ಅರ್ಜೆಂಟಾಗಿ ಏನೂ ಇಲ್ಲ ಅಂತ ಅಂದಾಗಂತೂ ಸಖತ್ತು ಚೆನ್ನಾಗಿರುತ್ತೆ ಅಪ್ಪ ಇದು. ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಬಿಟ್ರೆ ಚೆನ್ನಾಗಿರುತ್ತೆ. ನೋಡಿ, ಇದು ಚೆನ್ನಾಗಿ ಕುದೀಲಿಯಪ್ಪ. ಮುಚ್ತೀನಿ, ಸ್ವಲ್ಪ ಕ್ಲೋಸ್ ಮಾಡ್ತೀನಿ. ನೋಡಿಪ್ಪ, ಹಾಲು ಕುದೀತಾ ಇದೆ. ನೋಡಿ, ಒಂಥರ ಒಳ್ಳೆ ಕಲರ್ ನೋಡಿ ಇದು. ನೋಡಿ, ಇದಕ್ಕೇನು ಗೊತ್ತಪ್ಪ, ಹಾಲಿಂದು ಜಿಡ್ಡೆಲ್ಲ ಇದಕ್ಕೆ ಚೆನ್ನಾಗಿ ಕುದೀತಾ ಇದ್ದರೆ ಈ ಮಜ್ಜಿಗೆ ಹುಳಿನಲ್ಲಿ ಇದಾಗುತ್ತಲ್ಲ ಟೇಸ್ಟ್, ಆ ಥರ ಬರುತ್ತೆ ಇದು. ಈ ಮಕ್ಕಳೆಲ್ಲ ಸ್ವಲ್ಪ ಹಾಲು ತಿನ್ನಲ್ಲ, ಹಾಲು ಕುಡಿಯಲ್ಲ ಅಂತಂದರೆ ನೋಡಿ ಈ ಥರ ಮಾಡಿಬಿಟ್ರಂತಪ್ಪ ಆರಾಮಾಗಿ ಕುಡಿತಾರೆ, ಆರಾಮಾಗಿ ತಿಂತಾರೆ ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಟ್ರೆ. ಇದಕ್ಕೆ ಸ್ಟವ್ ಆಫ್ ಮಾಡ್ತೀನಪ್ಪ, ಉಪ್ಪು ಹಾಕ್ತೀನಿ. ಸ್ಟವ್ ಆಫ್ ಮಾಡಿ ಉಪ್ಪು ಹಾಕಿಪ್ಪ. ಅಕಸ್ಮಾತ್ ಹಾಲು ಹೊಡ್ಕೊಂಡ್ರೆ ಅಂತ ಅಷ್ಟೆ. ಸ್ವಲ್ಪ ರೈಸ್ ಹಾಕ್ತೀನಿ. ರೈಸ್ ಸ್ವಲ್ಪ ನೀವು ನಾನು ಮೆತ್ತಗೆ ಮಾಡ್ಕೊಂಡಿದ್ದೀನಪ್ಪ, ಇದಕ್ಕೆ ಮೆತ್ತಗೆ ಚೆನ್ನಾಗಿರುತ್ತೆ. ನೀವು ಬೇಕಂದರೆ ಸ್ವಲ್ಪ ಉದ್ದುದ್ರ ಮಾಡ್ಕೊಳ್ಳಿ. ನೋಡಿ ಅನ್ನದ ಮೇಲೆ ಹಾಕ್ತಾಯಿದ್ದೀನಿ. ನೋಡಿ ಮೆಣಸಿನ್ಕಾಯಿ ಅಷ್ಟೇಪ್ಪ, ನಿಮಗೆ ಖಾರ ತುಂಬ ಬೇಕಂದರೆ ಮುರಿದ್ಬಿಟ್ಟು ಹಾಕ್ಕೊಳ್ಳಿ ಮೆಣಸಿನ್ಕಾಯಿ ಒಗ್ಗರಣೆಗೆ. ನೋಡಿ ಹೇಗಿದೆ, ಸಖತ್ತಾಗಿರುತ್ತೆ ಅಪ್ಪ ಟೇಸ್ಟ್ ಇದು. ನೋಡಿ ಒಂದು ಸಲ ಟ್ರೈ ಮಾಡಿ, ತುಂಬ ಸಿಂಪಲ್ಲಾಗಿ. ಆಚಿಂದ ಎಲ್ಲಾದರೂ ಬಂದಾಗ ಅಥವಾ ನಮಗೆ ಏನೂ ಇಲ್ಲಪ್ಪ ಮನೆಯಲ್ಲೀಗ ಅಂದಾಗ ಇದು ಸೂಟ್ ಆಗುತ್ತೆ. ಓಕೆನಾ? ಸರ್ವಿಂಗ್ ಬೌಲಿಗೆ ಕೂಡ ಹಾಕ್ತೀನಿ. ನೋಡಿಪ್ಪ, ಸರ್ವಿಂಗ್ ಬೌಲ್ಗೆ ಹಾಕ್ತಾಯಿದ್ದೀನಿ. ಖಾರ ಸ್ವಲ್ಪ ಮುಂದೆನೇ ಇರಬೇಕಂದ್ರೆ ಮಕ್ಕಳಿಗೆಲ್ಲ ನೋಡಿ ಈ ಥರ ಹಾಕ್ಬಿಟ್ರೆ ಸಾಕು. ನಮಗೆ ಆದರೆ ಖಾರ ತುಂಬ ಬೇಕಂದರೆ ನೀವು ಮುರಿದ್ಬಿಟ್ಟು ಒಗ್ಗರಣೆಯಲ್ಲಿ ಚೆನ್ನಾಗಿ ಆಡಿಸಿಪ್ಪ ಮೆಣಸಿನ್ಕಾಯಿ. ನೋಡಿ ಚೆನ್ನಾಗಿದೆಯಾ? ನೋಡಿ ಒಂದು ಸಲ ಟ್ರೈ ಮಾಡಿ, ಚೆನ್ನಾಗಿದೆ. ಓಕೆನಪ್ಪ, ಸಿ you.